Rakshitha ಅವರು ಈ ಸಾರಿ ಬಿಗ್ ಬಾಸಿಂದ ಎಷ್ಟು ಅಮೌಂಟ್ ಅನ್ನೋದನ್ನ ಪಡ್ಕೊಳ್ತಿದ್ದಾರೆ ಅಂತ ನಿಖರವಾಗಿ ತಿಳಿಸ್ಕೊಡ್ತೀನಿ. ಅಂದರೆ ವೀಕ್ಲಿ ವೀಕ್ಲಿ ಎಷ್ಟು Rakshitha ಅವರು ಬಿಗ್ ಬಾಸಿಂದ ಪಡ್ಕೊಳ್ತಿದ್ದಾರೆ ಅಂತ ತಿಳಿಸ್ಕೊಡ್ತೀನಿ ನಿಖರವಾಗಿ. ಹಾಗೆ ಆ YouTube ಚಾನಲಿಂದ ಇದುವರೆಗೂ Rakshitha ಅವರು ಎಷ್ಟು ಅಮೌಂಟ್ ಅನ್ನೋದನ್ನ, ಇನ್ಕಮ್ ಅನ್ನೋದನ್ನ ಯೂಟ್ಯೂಬಿಂದ ಪಡ್ಕೊಂಡಿದ್ದಾರೆ ಅಂತಲೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೀವು ಮಾಡೋ ಒಂದು ಲೈಕಿಂದ ಚಾನಲ್ಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ನೋಟಿಫಿಕೇಷನ್ನ ಆಲಲ್ಲಿ ಸೆಟ್ ಮಾಡಿ ಇಟ್ಕೊಳ್ಳಿ. ಆಗಲೇ ನಾನು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋನೂ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಯ್ ಫ್ರೆಂಡ್ಸ್, ಟ್ರೋಲ್ ಪೇಜ್ಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿ ತಮ್ಮ ಮುಗ್ಧತೆಯಿಂದಲೇ ಈಗ ಕರ್ನಾಟಕ ಜನಮನ ಗೆದ್ದಿರೋ ಸ್ಪರ್ಧೆ ಅಂದರೆ ಅದು Rakshitha Shetty. Rakshitha Tulu talks ಮೂಲಕ YouTube ಜರ್ನಿ ಅನ್ನೋದನ್ನ ಸ್ಟಾರ್ಟ್ ಮಾಡ್ತಾರೆ. ಇಂದು ಬಿಗ್ ಬಾಸ್ ಮನೆಯಲ್ಲಿ ಮಿಂಚುತ್ತಿದ್ದಾರೆ. ಮುಂಬೈನಿಂದ ಬಂದ ಈ ಹುಡುಗಿ ಬಿಗ್ ಬಾಸ್ ಮನೆಗೆ ಹೋಗಿದ್ದು ಹೇಗೆ, ಅವರ ಈ ರೋಚಕ ಜರ್ನಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. Rakshitha Shetty ಮೂಲತಃ ಕರಾವಳಿಯ ಉಡುಪಿಯ ಪಾಡುಬಿದ್ರೆಯವರು. ಅಂದರೆ ಇವರು ಹುಟ್ಟಿದ್ದು ಬೆಳೆದಿದ್ದು ಮುಂಬೈನಲ್ಲಿ. ಇವರ ತಂದೆ ಮುಂಬೈನಲ್ಲಿ ಅಡಿಕೆ ವ್ಯಾಪಾರ ಅನ್ನೋದನ್ನ ಮಾಡ್ತಿದ್ದಾರೆ. Rakshitha ತಮ್ಮ ಶಾಲಾ ಮತ್ತು ಕಾಲೇಜು ಶಿಕ್ಷಣವನ್ನೆಲ್ಲ ಮುಂಬೈನಲ್ಲೇ ಮುಗಿಸಿದ್ರು. ಇವರು ಒಂದು ಮಧ್ಯಮ ವರ್ಗದ ಕುಟುಂಬದಿಂದ ಬಂದವರು. ಹಾಗಾಗಿ ಜೀವನದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನು ನೋಡಿದ್ದಾರೆ. Rakshitha ಅವರ YouTube ಜರ್ನಿ ಶುರುವಾಗಿದ್ದು ಹೇಗೆ? ಎರಡು ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಲಾಕ್ಡೌನ್ ಸಮಯದಲ್ಲಿ ಇವರ ಲೈಫ್ ಅನ್ನೋದು ಟರ್ನ್ ಆಗುತ್ತೆ. ಲಾಕ್ಡೌನ್ ಟೈಮಲ್ಲಿ ಊರಿಗೆ ಅಂದರೆ ಉಡುಪಿಗೆ ಬಂದಿದ್ದ ಇವರು ನಂತರ ಮುಂಬೈಗೆ ವಾಪಸ್ ಹೋಗ್ತಾರೆ. ಅಲ್ಲಿ ಸಿಟಿ ಲೈಫ್ನಲ್ಲಿ ಇದ್ದಾಗ ಇವರಿಗೆ ತಮ್ಮ ಹಳ್ಳಿ ಲೈಫ್ ಅನ್ನೋದು ತುಂಬಾ ತುಂಬ ನೆನಪಾಗುತ್ತಿತ್ತು. ಆಗ ಸುಮ್ಮನೆ ಒಂದು ವಿಡಿಯೋ ಅನ್ನೋದನ್ನ ಮಾಡ್ತಾರೆ, ಸಿಟಿ ಲೈಫ್ ವರ್ಸಸ್ ಹಳ್ಳಿ ಲೈಫು ಅಂತ. ಅದರ ವಿಡಿಯೋದಲ್ಲಿ ತುಳು ಮತ್ತು ಕನ್ನಡ ಮಿಕ್ಸ್ ಭಾಷೆಯಲ್ಲಿ ಇವರು ಮಾತಾಡ್ತಾರೆ. ಆ ವಿಡಿಯೋ ರಾತ್ರೋರಾತ್ರಿ ವೈರಲ್ ವೈರಲ್ ಆಗುತ್ತೆ. ಅಂದಿನಿಂದ ಇವರು ರಕ್ಷಿತಾ ತುಳು ಟಾಕ್ಸ್ ಚಾನೆಲ್ ಮೂಲಕ ಫೇಮಸ್ ಆದರು. ಟ್ರೋಲ್ಸ್ ಮತ್ತು ವಿವಾದದ ಬಗ್ಗೆ ತಿಳ್ಕೊಳ್ಳೋಣ. Rakshitha ಅವರು ಫೇಮಸ್ ಆಗಿದ್ದು ತಮ್ಮ ವಿಡಿಯೋಗಳಿಂದ ಎಷ್ಟು ಸತ್ಯವೋ ಟ್ರೋಲ್ ಪೇಜ್ಗಳಿಂದನೂ ಫೇಮಸ್ ಆಗಿದ್ದು ಕೂಡ ಅಷ್ಟೇ ಸತ್ಯ. ಇವರು ಮಾತಾಡೋ ಕನ್ನಡ ಶೈಲಿ ಮತ್ತು ತುಳು ಮಿಶ್ರಿತ ಭಾಷೆಯಲ್ಲಿ ಭಾಷೆಯನ್ನು ಜನರು ನೋಡಿ ಸಿಕ್ಕಾಪಟ್ಟೆ ಟ್ರೋಲ್ ಅನ್ನೋದು ಮಾಡ್ತಾರೆ. ಆದರೆ Rakshitha ಇವು ಯಾವುದಕ್ಕೂ ಬೇಜಾರು ಮಾಡ್ಕೊಳ್ಳಲ್ಲ. ಟ್ರೋಲ್ ಪೇಜ್ಗಳವರಿಗೆ ಕಂಟೆಂಟ್ ಬೇಕು, ನನಗೆ ಪಬ್ಲಿಸಿಟಿ ಬೇಕು ಅಂತ ಅಂದ್ಕೊಂಡು ಸುಮ್ಮನೆ ಆಗೋಗ್ತಾರೆ. Rakshitha Bigg Boss ಜರ್ನಿ ಬಗ್ಗೆ ತಿಳ್ಕೊಳ್ಳೋಣ. ಸೋಷಿಯಲ್ ಮೀಡಿಯಾ ಸೆನ್ಸೇಷನ್ ಆಗಿ ಬಿಗ್ ಬಾಸ್ ಸೀಸನ್ಗೆ ಹನ್ನೆರಡಕ್ಕೆ ಎಂಟ್ರಿ ಕೊಟ್ಟ Rakshitha ಮೊದಲ ದಿನವೇ ಮನೆಯಿಂದ ಹೊರ ಬಂದಿದ್ದರು. ಎಲ್ಲರಿಗೂ ಶಾಕ್ ಕೊಟ್ಟಿತ್ತು ಇದು. ಆದರೆ ಅವರ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದ ಅಭಿಯಾನ ನಡೆಸಿ ಅವರು ವಾಪಸ್ ಬರಬೇಕು ಅಂತ ಡಿಮ್ಯಾಂಡ್ ಮಾಡಿದ್ರು. ಜನರ ಪ್ರೀತಿಗೆ ತಲೆಬಾಗಿದ ಬಿಗ್ ಬಾಸ್ ಅವರನ್ನು ವೈಲ್ಡ್ ಕಾರ್ಡ್ ಮೂಲಕ ಮತ್ತೆ ಮನೆಗೆ ಕಳಿಸಿದ್ರು. ಈಗ ತಮ್ಮ ಮುಗ್ಧತೆ ಮತ್ತು ನೇರ ಮಾತುಗಳಿಂದ Rakshitha ಕರ್ನಾಟಕದ ಜನರ ಮನಸ್ಸನ್ನು ಗೆಲ್ತಿದ್ದಾರೆ. ಹಾಯ್ ಫ್ರೆಂಡ್ಸ್, ಈಗ Rakshitha Shettyಯ YouTube ಚಾನಲ್ನ ಆದಾಯದ ಬಗ್ಗೆ ತಿಳಿಸ್ಕೊಡ್ತೀನಿ.
Rakshitha Shetty lockdown ಟೈಮಲ್ಲಿ ಅವರ ಮೊದಲ YouTube ಚಾನಲ್ ಅನ್ನೋದನ್ನ ಕ್ರಿಯೇಟ್ ಮಾಡ್ತಾರೆ. ಅದು ಯಾವಾಗ ಕ್ರಿಯೇಟ್ ಮಾಡ್ತಾರೆ ಅಂದರೆ ಆಗಸ್ಟ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತರಲ್ಲಿ ಇವರ ಮೊದಲ YouTube ಚಾನಲ್ ಅನ್ನೋದನ್ನ ಕ್ರಿಯೇಟ್ ಮಾಡ್ತಾರೆ, Rakshitha Talks ಅನ್ನೋ YouTube ಚಾನಲ್ನ. ಇವರು ಇದುವರೆಗೂ ಅಪ್ಲೋಡ್ ಮಾಡಿರೋ ವೀಡಿಯೋಸ್ಗಳು ಕೌಂಟ್ ಎಷ್ಟಪ್ಪ ಅಂದರೆ ಸಾವಿರದ ಇನ್ನೂರ ಮೂರು ವೀಡಿಯೋಸ್. ಇದರಲ್ಲಿ ಶಾರ್ಟ್ ವೀಡಿಯೋಸ್ ಕೂಡ ಇದೆ, ಲಾಂಗ್ ಫಾರ್ಮೆಟ್ ವೀಡಿಯೋಸ್ಗಳು ಕೂಡ ಇವೆ. ಇವೆರಡೂ ಸೇರಿ ಸಾವಿರದ ಇನ್ನೂರ ಮೂರು ವೀಡಿಯೋಸ್ಗಳು ಅನ್ನೋದು ಇದುವರೆಗೂ ಅಪ್ಲೋಡ್ ಆಗಿದೆ. ಇವರ ಚಾನಲ್ ಇದುವರೆಗೂ ಪಡ್ಕೊಂಡಿರೋ ವ್ಯೂಸ್ ಎಷ್ಟಂದರೆ ಇಪ್ಪತ್ತೆರಡು ಪ್ಲಸ್ ಕೋಟಿ, ಇಪ್ಪತ್ತೆರಡೂವರೆ ಕೋಟಿ ಪ್ಲಸ್ ವ್ಯೂಸ್ ಅನ್ನೋದನ್ನ ಇದುವರೆಗೂ ಪಡ್ಕೊಂಡಿದೆ. ಹಾಗೆ ಇದುವರೆಗೂ ಇವರ ಚಾನಲ್ಗೆ ಆಗಿರೋ ಸಬ್ಸ್ಕ್ರೈಬರ್ಸ್ ಕೌಂಟ್ ಎಷ್ಟು ಅಂದರೆ ಮೂರು ಲಕ್ಷದ ಅರವತ್ನಾಲ್ಕು ಸಾವಿರ ಪ್ಲಸ್ ಸಬ್ಸ್ಕ್ರೈಬರ್ಸ್ ಅನ್ನೋದು ಇದುವರೆಗೂ ಇವರ ಚಾನಲ್ಗೆ ಆಗಿದ್ದಾರೆ. ವೀಕ್ಷಕರೇ, ಈಗ ನಾವು Rakshitha Shetty YouTube ಆದಾಯದ ಬ ಆದಾಯವನ್ನು ಕ್ಯಾಲ್ಕುಲೇಟ್ ಮಾಡಿ ನೋಡೋಣ. ಯೂಟ್ಯೂಬ್ನಲ್ಲಿ ಆದಾಯ ನಿಖರವಾಗಿ ಹೇಳೋದು ಅಂದರೆ ತುಂಬ ಅಂದರೆ ತುಂಬ ಕಷ್ಟ. ಯಾಕಂದರೆ ಇದು ವ್ಯೂಸ್ ಮತ್ತು ಜಾಹೀರಾತುಗಳು ಅಂದರೆ ಆ್ಯಡ್ಸ್ ಮೇಲೆ ನಿರ್ಧಾರವಾಗುತ್ತೆ. ಆದರೂ ನಾನು ಇವರ ಚಾನೆಲ್ ಟ್ರೆಂಡ್ ಪ್ರಕಾರ ಅಂದಾಜು ಹೇಗಿದೆ ಅಂತ ಕ್ಯಾಲ್ಕುಲೇಟ್ ಮಾಡಿ ಹೇಳ್ತೀನಿ. Rakshitha Shetty ಅವರು ಅಪ್ಲೋಡ್ ಮಾಡೋ ವ್ಲಾಗ್ ವಿಡಿಯೋಗಳಿಗೆ ಸರಾಸರಿ ಒಂದು ಲಕ್ಷದಿಂದ ಐದು ಲಕ್ಷವರೆಗೆ ವ್ಯೂಸ್ ಅನ್ನೋದು ಖಂಡಿತ ಬರುತ್ತವೆ. ಇವರ ಎರಡು ಸಾವಿರ ವ್ಯೂಸ್ಗೆ ಎಂಬತ್ತು ರೂಪಾಯಿ ಹಾಗೆ ಇಟ್ಕೊಂಡು ನಾವು ಇವರ ಆದಾಯವನ್ನು ಕ್ಯಾಲ್ಕುಲೇಟ್ ಮಾಡಿ ನೋಡೋಣ. ಇವರ YouTube ಚಾನಲ್ನಲ್ಲಿ ಇವರ ವಿಡಿಯೋಗಳಿಗೆ ಎರಡು ಎರಡು ಫಾರ್ಮೇಟ್ ಅಂದರೆ ಲಾಂಗ್ ಫಾರ್ಮೇಟ್ ವೀಡಿಯೋಸ್ಗಳು ಮತ್ತು ಶಾರ್ಟ್ ಫಾರ್ಮೇಟ್ ವೀಡಿಯೋಸ್ಗಳಿಗೆ ಎರಡೂ ವೀಡಿಯೋಸ್ಗಳಿಗೆ ಸೇರಿ ಇವರು ಇದುವರೆಗೂ ಪಡ್ಕೊಂಡಿರೋ ವ್ಯೂಸ್ ಅಂದರೆ ಇಪ್ಪತ್ತೆರಡು ಪಾಯಿಂಟ್ ಅರವತ್ತ್ಮೂರು ಕೋಟಿ ವ್ಯೂಸ್ ಅನ್ನೋದು ಪಡ್ಕೊಂಡಿದ್ದಾರೆ. ಅಂದರೆ ಇಪ್ಪತ್ತೆರಡು ಕೋಟಿಯ ಅರವತ್ತ್ಮೂರು ಲಕ್ಷದ ಅರವತ್ತೆರಡು ಸಾವಿರದ ಐನೂರ ತೊಂಬತ್ತ್ಮೂರು ವ್ಯೂಸ್ ಅನ್ನೋದು ಇದುವರೆಗೂ ಪಡ್ಕೊಂಡಿದ್ದಾರೆ. ಇದರಲ್ಲಿ ನಾವು ಶಾರ್ಟ್ ವೀಡಿಯೋಸ್ನ ತೆಗೆದು ಶಾರ್ಟ್ಸ್ ವಿಡಿಯೋ ವ್ಯೂಸ್ನ ತೆಗೆದು ಬಿಡೋಣ. ಯಾಕಂದರೆ ಶಾರ್ಟ್ಸ್ ವೀಡಿಯೋಗಳು ಮಿಲಿಯನ್ ಗಟ್ಟಲೆ ಓಡುತ್ತದೆ ಇವ್ರದ್ದು. ಆದರೆ ಶಾರ್ಟ್ಸ್ ವೀಡಿಯೋಗಳ ಆದಾಯ ಅಂತೂ ತುಂಬ ಅಂದರೆ ತುಂಬ ಕಡಿಮೆ ಇರುತ್ತೆ. ಅದಕ್ಕೆ ನಾವು ಶಾರ್ಟ್ಸ್ ವೀಡಿಯೋನ ಸಪ್ರೇಟ್ ಇಟ್ಬಿಟ್ಟು ಲಾಂಗ್ ಫಾರ್ಮೇಟ್ ವೀಡಿಯೋಸ್ಗಳಿಗೆ ಮಾತ್ರ ನಾವು <clears throat> YouTube ಇನ್ಕಮ್ನ ಕ್ಯಾಲ್ಕುಲೇಟ್ ಮಾಡೋಣ. ನಮಗೆ ಶಾರ್ಟ್ಸ್ ವೀಡಿಯೋದಿಂದನೇ ಶಾರ್ಟ್ಸಿಂದನೇ ಬಂದಿರೋ ವ್ಯೂಸ್ ಎಷ್ಟಪ್ಪ ಅಂದರೆ ಹದಿನಾರು ಕೋಟಿ ವ್ಯೂಸ್ ಅನ್ನೋದು ಬರೀ ಶಾರ್ಟ್ಸ್ ವೀಡಿಯೋಗಳಿಂದನೇ ಬಂದಿದೆ ಇವ್ರಿಗೆ. ಅದರಿಂದ ಶಾರ್ಟ್ಸ್ ವೀಡಿಯೋ ಹದಿನಾರು ಕೋಟಿ ವ್ಯೂಸ್ ಅನ್ನೋದನ್ನ ತೆಗೆದುಬಿಡೋಣ. ಬರೀ ನಾವು ಆರು ಕೋಟಿ ವ್ಯೂಸ್ಗೆ ಮಾತ್ರ ನಾವು ಕ್ಯಾಲ್ಕುಲೇಟ್ ಮಾಡೋಣ. ಯಾಕಂದರೆ ಶಾರ್ಟ್ಸ್ ವೀಡಿಯೋಗಳು ತುಂಬ ಅಂದರೆ ತುಂಬ ಕಮ್ಮಿ ಬರುತ್ತೆ ಅಮೌಂಟು. ಅದರಿಂದ ನಾವು ಶಾರ್ಟ್ಸ್ ವೀಡಿಯೋಸ್ನ ಕನ್ಸಿಡರ್ ಮಾಡೋದು ಬೇಡ. ಬರೀ ನಾವು ಲಾಂಗ್ ಫಾರ್ಮೇಟ್ ವೀಡಿಯೋಸ್ ಮಾತ್ರ ಕ್ಯಾಲ್ಕುಲೇಟ್ ಮಾಡೋಣ. ಈಗ ನಾವು ಆರು ಲಕ್ಷ ಆರು ಕೋಟಿ ವ್ಯೂಸ್ಗಳಿಗೆ ಎರಡು ಸಾವಿರ ವ್ಯೂಸ್ಗೆ ಎಂಬತ್ತು ರೂಪಾಯಿ ಆ ಥರ ಕ್ಯಾಲ್ಕುಲೇಟ್ ಮಾಡಿ ನೋಡೋಣ. ಕ್ಯಾಲ್ಕುಲೇಟ್ ಮಾಡಿ ನೋಡಿದಾಗ ನಮಗೆ ಅವ್ರು ಎಷ್ಟು ಅಮೌಂಟ್ ಅನ್ನೋದು YouTube ಕಡೆಯಿಂದ ಪಡ್ಕೊಂಡಿದ್ದಾರೆ ಅಂದರೆ ಇಪ್ಪತ್ನಾಲ್ಕು ಲಕ್ಷದ ಹದಿನಾಲ್ಕು ಸಾವಿರದ ಐನೂರ ನಾಲ್ಕು ರೂಪಾಯಿ ಅನ್ನೋದು ಇದುವರೆಗೂ ಯೂಟ್ಯೂಬಿಂದ ಇವರು ಪಡ್ಕೊಂಡಿದ್ದಾರೆ. ಇದು ಫಿಕ್ಸ್ ಆಗಿ ಇಪ್ಪತ್ನಾಲ್ಕು ಸಾವಿರದನೇ ಇಪ್ಪತ್ತು ಇಪ್ಪತ್ನಾಲ್ಕು ಲಕ್ಷನೇ ಬಂದಿದೆ ಅಂತ ನಾವು ಹೇಳೋಕ್ಕಾಗಲ್ಲ. ಅಂದಾಜಾಗಿ ಇವ್ರಿಗೆ ಕಂಪಲ್ಸರಿ ಹೇಳ್ಬೋದು ಇಪ್ಪತ್ತ್ಮೂರು ಲಕ್ಷದ ಮೇಲೆ ಇನ್ ಮೇಲೇ ಬಂದಿದೆ ಹೊರತು ಕೆಳಗಡೆ ಅಂತೂ ಬಂದಿರಲ್ಲ, ಇಪ್ಪತ್ತ್ಮೂರು ಲಕ್ಷದ ಮೇಲೇ ಬಂದಿರುತ್ತೆ. ಇದು ಬರೀ ನಾವು ಕ್ಯಾಲ್ಕುಲೇಟ್ ಮಾಡೋದು ಏನು, ಬರೀ ಲಾಂಗ್ ಫಾರ್ಮೆಟ್ ವೀಡಿಯೋಸ್ಗಳಿಗೆ ಮಾತ್ರ ನಾನು ಕ್ಯಾಲ್ಕುಲೇಟ್ ಮಾಡಿ ಹೇಳಿದ್ದೀನಿ. ಶಾರ್ಟ್ ವೀಡಿಯೋಸ್ಗೂ ಅಮೌಂಟ್ ಅನ್ನೋದು ಬಂದಿರುತ್ತೆ, ಬಟ್ ತುಂಬ ಅಂದರೆ ತುಂಬ ಕಮ್ಮಿ ಬಂದಿರುತ್ತೆ, ಅದನ್ನು ಕ್ಯಾಲ್ಕುಲೇಟ್ ಮಾಡಿಲ್ಲ. ಇದು ಹೊರತುಪಡಿಸಿದ್ರು ನಾವು ಇವರು Rakshitha ಅವ್ರಿಗೆ ಯೂಟ್ಯೂಬನ್ನು ಬಿಟ್ಟರೆ ಇನ್ನು ಪ್ರಮೋಷನ್ನು, ಬ್ರ್ಯಾಂಡಿಂಗ್ ವೀಡಿಯೋಸ್ಗಳಿಂದ ಇನ್ನೂ ಅಮೌಂಟ್ ಅನ್ನೋದು ತುಂಬಾ ತುಂಬ ಪಡ್ಕೊಂಡಿರ್ತಾರೆ. ಇದು ಯೂಟ್ಯೂಬ್ನ ಆದಾಯದ ಬಗ್ಗೆ ತಿಳಿಸ್ಕೊಟ್ನಿ. ಈಗ ನಾನು Rakshitha Shetty ಬಿಗ್ ಬಾಸ್ಗೆ ಹೋಗಿದ್ದಾರೆ, ಆ ಬಿಗ್ ಬಾಸ್ ಇಂದ ಇವರು ವೀಕ್ಲಿಯಾಗಿ ಎಷ್ಟು ಅಮೌಂಟ್ನ ಪಡ್ಕೊತಿದ್ದಾರೆ ಅಂದರೆ ಕೆಲವೊಂದು ಸೋರ್ಸ್ಗಳ ಪ್ರಕಾರ ನಾನು ನೋಡಿರೋ ಪ್ರಕಾರ ನಾನು ಹೇಳ್ತಾ ಇದ್ದೀನಿ ಹೊರತು ಇದು ಯಾವುದೇ ರೀತಿ ಅಫಿಷಿಯಲ್ ಕನ್ಫರ್ಮೇಷನ್ ಅಲ್ಲ ಬಿಗ್ ಬಿಗ್ ಬಾಸಿಂದ. ಇದು ಕೆಲವೊಂದು <clears throat> ರೂಮರ್ಸ್ಗಳಿಂದ ಮತ್ತು ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡಿರೋದ್ರಿಂದ ನಾನು ಇದನ್ನು ಹೇಳ್ತಿದ್ದೀನಿ. ಇವರು Rakshitha Shetty ಅವ್ರಿಗೆ ವೀಕ್ಲಿ ಪೇಮೆಂಟ್ ಎಷ್ಟಪ್ಪ ಅಂದರೆ ಮೂವತ್ತೈದು ಸಾವಿರದಿಂದ ನಾ ಐವತ್ತು ಸಾವಿರ ಒಳಗಡೆ ಪೇಮೆಂಟ್ ಅನ್ನೋದು ಕೊಡ್ತಿದ್ದಾರೆ ಅಂತ ಕೇಳಿ ಬಂದಿದೆ. ಇವರು ಪಿಕ್ಸ್ ಫಿಕ್ಸಾಗಿ ಮೂವತ್ತೈದು ಸಾವಿರನೇ ನಲ್ವ ಐವತ್ತು ಸಾವಿರನೇ ಆ ಥರ ಹೇಳ್ತಾ ಇಲ್ಲ, ಮೂವತ್ತೈದರಿಂದ ಐವತ್ತು ಸಾವಿರ ಒಳಗಡೆ ಸ್ವಲ್ಪ ಅಮೌಂಟ್ ಅನ್ನೋದು Rakshitha Shetty ಅವರಿಗೆ ವೀಕ್ಲಿ ವೀಕ್ಲಿ ಹೋಗ್ತಿದೆ ಅಂತ ತಿಳಿದು ಬಂದಿದೆ. ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸಪೋರ್ಟ್ ಅನ್ನೋದು ತುಂಬ ಅಂದರೆ ತುಂಬ ಬೇಕಾಗಿರುತ್ತೆ, ಅದರಿಂದ ಸಪೋರ್ಟ್ ಮಾಡಿ, ಹೆಲ್ಪ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.